ನಮಸ್ಕಾರ, ONSPOT NEWS ಗೆ ಸ್ವಾಗತ. ನಾನು ಅಕ್ರಮ್ ಮೊಮಿನ್. ಇತ್ತೀಚೆಗೆ ಶಹಾಬಾದ್ ತಾಲೂಕಿನ ಮುತ್ತುಗ ಗ್ರಾಮದಲ್ಲಿರುವ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಅವಮಾನ ಮಾಡಿರುವ ಬಿಜೆಪಿ ಸಂಪೂರ್ಣ ಕೈವಾಡವಿದೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಾಜಗೋಪಾಲ್ ರೆಡ್ಡಿ ಹಾಗೂ ಭೀಮಣ್ಣ ಸಾಲಿ ಆರೋಪಿಸಿದ್ದಾರೆ. Kalaburgi ನಗರದ ಪತ್ರಿಕಾ ಭವನದಲ್ಲಿ ಜಂಟಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೂರ್ತಿಗೆ ಅವಮಾನ ಮಾಡಿರುವ ಕುಚೇಷ್ಟಿಗೆ ತಕ್ಕ ಶಿಕ್ಷೆಯಾಗಲೇಬೇಕು. ಈ ನಿಟ್ಟಿನಲ್ಲಿ ಪೊಲೀಸರು ಸರಿಯಾದ ತನಿಖೆ ನಡೆಸುತ್ತಿರುವುದು ಶ್ಲಾಘನೀಯವಾಗಿದೆ. ಆದರೆ ಬಿಜೆಪಿಯವರು ಆರೋಪಿಯನ್ನು ಸಮರ್ಥಿಸಿಕೊಳ್ಳುತ್ತಿರುವುದು ನೋಡಿದರೆ ಪ್ರಕರಣದ ಹಿಂದೆ ಬಿಜೆಪಿಗರ ಕೈವಾಡವಿದೆ ಎಂದು ಕಂಡುಬರುತ್ತಿದೆ ಎಂದು ಆರೋಪಿಸಿದರು.
ಈಗ ನಮಗೆ ಪ್ರೂಫ್ ಸಿಕ್ಕದ, ಪೊಲೀಸರ ಬಲ್ಲಿ ಅವು ಪ್ರೂಫ್ಗಳು ಅವ.
ಬಿ ಜೆ ಪಿ ಕಾರ್ಯಕರ್ತರು ಹ್ಞೂ
ಜರ ನಿಂದ್ರಿ, ಮೂರ್ತಿ ಭಗ್ನ ಆದ ರೂಪ್ಲೆ ಇಮಿಡಿಯೇಟ್ಲಿ ಫೋನ್ ಮಣಿಕಂಠ ರಾಠೋಡ್ಗೆ ಹೋಗ್ಯದ.
ಫಸ್ಟ್ ಅವನಿಗೆ
ಫಸ್ಟ್ ಕುಮ್ಮಕ್ಕು ಕೊಟ್ಟವರು ಭಾರತೀಯ ಜನತಾ ಪಕ್ಷದವರು. ಆಮೇಲೆ ಏನದಲ್ಲ, ಇವರು ಸ್ಟ್ರೈಕ್ ಮಾಡೋರು ಕೆಲವ್ರು ಏನದ ಏನು ಬ್ಯಾ ಪ್ರಿಯಾಂಕ ಖರ್ಗೆ ಅವ್ರು ಮಾಡಿದ್ರು, ಪ್ರಿಯಾಂಕ ಖರ್ಗೆ ಅವ್ರು ಮಾಡಿದ್ರು. ಅರೆ, ಪ್ರಿಯಾಂಕ ಖರ್ಗೆ ಅವರಿಗೆ ಅದಕ್ಕೇನು ಸಂಬಂಧ ಅದ ಹೇಳ್ರಿ? ಹಾಂ ನೀ ಹಾಂ ಸಮಾಜದ ನಾಯಕರಿಗೆ ಮಾತಾಡ್ಬೇಕು, ಪೊಲೀಸರಿಗೆ ಮಾತಾಡ್ಬೇಕು, ಪೊಲೀಸರಿಗೆ ಮಾಡ್ಬೇಕು, ಮಾತಾಡ್ಬೇಕು, ಸಮಾಜದ ನಾಯಕರಿಗೆ ಮಾತಾಡ್ಬೇಕು. ಹಿಂಗಾಗ್ಯದ ಅಂತೇಳಿ ಮಣಿಕಂಠ ರಾಠೋಡಿಗೆ ಮಾತಾಡೋದು ಇರಂಗಿಲ್ಲ. ಮೂರ್ತಿ ಭಗ್ನ ಆದ ರೂಪ್ಲೆ ಇಮಿಡಿಯೇಟ್ಲಿ ಅರ್ಲಿ ಮಾರ್ನಿಂಗ್ ಹೇಳ್ತೀನಿ ನಾನು, immediate first call after disruption disruption first call ಹೋಗಿದ್ದೆ ಯಾರಿಗೆ?
call call ಲಿಸ್ಟ್ನಾಗ ಅವ್ರದ್ದೇ ಇರ್ತದೆ ರೀ ಫಸ್ಟ್.
ಅದು ಸಿಕ್ಕ ಪೊಲೀಸ್ ಅಧಿಕಾರಿ
ಮಣಿಕಂಠ ರಾಠೋಡಿಗೆ.
ಅವ್ರಿಗೆ ಹೋಗ್ಯದ.
ಅಂದ್ರೆ ನೀವು ಬಿ ಜೆ ಪಿದವರು ಇದಕ್ಕೆ ಕುಮ್ಮಕ್ಕು ಕೊಡ್ಲಿಕತ್ತೀರಿ ಅನ್ನೋದು ಎಲ್ಲಿ ಸ್ಪಷ್ಟತೆ ಅದ.
ಸಮಾಜದವ್ರು ಹೊಡೆದಾಳ್ಬಾರ್ದು.
ಇದನ್ನು ಬಿಟ್ಟು ನಮ್ಮ ಸಮಾಜದಾಗೆ, ಕೋಲಿ ಸಮಾಜದಾಗೆ ಒಬ್ರಿಗೊಬ್ಬರು ವಿರುದ್ಧ ಆಗುವಂಥ ವ್ಯವಸ್ಥೆ ಮಾಡಿ ಇದು ಏನದ ಅಂತಂದ್ರೆ, ನಮ್ಮ ಪ್ರಿಯಾಂಕ ಖರ್ಗೆ ಅವರು ನಮ್ಮ ನಾಯಕರು, ಅವರು ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳಲ್ಲಿ ನಂಬಿಕೆ ಇಟ್ಟವರು, ಜನಪರ ಕಾಳಜಿ ಉಳ್ಳವರು, ಅವ್ರು ಕೆಲಸ ಮಾಡ್ಲಿಕತ್ತಾರೆ. ಅಭಿವೃದ್ಧಿ ಅನ್ನೋದು ಇವ್ರಕ್ಕಿಂತ ಮೊದಲು ಹೆಂಗಿತ್ತು, ಇವ್ರ ಕೈಯಾಗ ಬಂದ ನಂತರ ಹೆಂಗಾಗ್ಯದ ಚಿತ್ತಾಪುರ ತಾಲೂಕು ಅನ್ನೋದು ಎಲ್ಲರಿಗೂ ದ ದಯಮಾಡಿ ತಾವೆಲ್ಲರೂ ಕಂಡಿದ್ದೀರಿ. ಡೆವಲಪ್ಮೆಂಟ್ ಎಷ್ಟಾಗ್ಯದ ಅನ್ನೋದು. ಅಭಿವೃದ್ಧಿ ಕೇಳಬೇಕಾದ್ರೆ ನೀವು ರಸ್ತಾ ರೋಕೋ ಮಾಡಿರಿ, ಮನವಿ ಕೊಡ್ರಿ, ರಿಕ್ವೆಸ್ಟ್ ಮಾಡಿರಿ. ಅದನ್ನು ಬಿಟ್ಟು ಮೂರ್ತಿ ಭಗ್ನ ಮಾಡಿ ಅವಾಗ ಅಭಿವೃದ್ಧಿ ಕೇಳಿಲ್ಲ. ಅವರಿಗೆ ಸರಿಯಾದ ನಂತರ ನಮ್ಗೆ ಅಭಿವೃದ್ಧಿ ಆಗಿಲ್ಲ, ಅದಕ್ಕೆ ನಾವು ಮೂರ್ತಿ ಬ ಖಂಡನೆ ಮಾಡಿ ಹಂಗಾಗಬಾರ್ದು ಅಂತ.
ನಾವು ಪತ್ರಿಕಾಗೋಷ್ಠಿ ಮಾಡೋದು ಇಷ್ಟೇ ಉದ್ದೇಶ. ಸಾಕಷ್ಟು ಇವತ್ತು ಮುತ್ಕ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಬಗ್ಗೆ ಭಗ್ನ ಭಗ್ನಗೊಳಿಸಿರ್ತಕ್ಕಂಥವ್ರು ಯಾರೇ ಇರಲಿ, ನಾವು ಸಮಾಜದ ವತಿಯಿಂದ ನಾವಿರ್ಬೋದು, ಇವತ್ತು ನಮ್ಮ ಅಧ್ಯಕ್ಷ ನಿಜಶರಣ ಅಂಬಿಗರ ಚೌಡಯ್ಯ ಅಧ್ಯಕ್ಷರಾಗಿರ್ಬೋದು, ತಿಪ್ಪಣ್ಣಪ್ಪ ಕಮಕನೂರಾಗಿರ್ಬೋದು ಮತ್ತು ನಮ್ಮ ರಾಜಗೋಪಾಲ ರೆಡ್ಡಿ ಇರ್ಬೋದು, ಅನೇಕರು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸ್ತಂದು ಯಾರೇ ಇರಲಿ, ಯಾರೇ ಸಮಾಜದವರು ಅವರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ತನಿಖೆ ಮಾಡಬೇಕಂತ ಪೊಲೀಸ್ ಅಧಿಕಾರಿಗಳಿಗೆ ಗಡುವು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಕೆಲವು ಸೂಕ್ಷ್ಮವಾಗಿ ತನಿಖೆ ಮಾಡಿ ಯಾರು ತಪ್ಪಿಸ್ತಾರೋ ಅವ್ರ ಬಗ್ಗೆ ಇವತ್ತು ತನಿಖೆ ಮಾಡಿ ಅವ್ರನ್ಗೆ ಇವತ್ತು ಕೇಸು ದಾಖಲಿಸಿ ಇವತ್ತು ಅವರನ್ನು ಬಂಧಿಸಿ ಕೋರ್ಟಿಗೆ ಕಳಿಸಿರ್ತಕ್ಕಂಥದ್ದನ್ನು ಸಹ ಇವತ್ತು ನಾವು ವಿಚಾರ ಮಾಡಬೇಕಾಗ್ತದೆ. ಯಾಕಂದರೆ ಇವತ್ತು ಬಿ ಜೆ ಪಿಯ ನಾಯಕರು ಇವತ್ತು ಅವ್ವಣ್ಣ ಮ್ಯಾಕೆರೆಯವರು ಇರ್ಬೋದು, ಇವತ್ತು ನಮ್ಮ ಇವತ್ತು ಯಾರು ಕಾ ಯಾರು ಇದ್ದಾರೆ ಇವರು? ಇದು ಪರಪ್ರಥಮವಾಗಿ ಆರೋಪಿ ಶಿವರಾಜರು ಶಿವಕುಮಾರ್ ಅಂಬವರು ಆರೋಪಿ ಏನಾರ ಪ್ರಪ್ರಥಮವಾಗಿ ಮಣಿಕಂಠ ರಾಠೋಡರಿಗೆ ಮಾತಾಡ್ಯಾರ. ಮಣಿಕಂಠ ರಾಠೋಡರು ಯಾವತ್ತು ಕೋಮು ಗಲಭೆಗಳನ್ನು ಮಾಡ್ತಾರೆ. ಯಾವುದೇ ಒಂದು ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಇರ್ಬೋದು, ಗ್ರಾಮದಲ್ಲಿ ಇರ್ಬೋದು, ಅದರ ಬಗ್ಗೆ ಅವರು ಮಾಡ್ತಕ್ಕಂಥದ್ದು ಸಮಂಜಸವಲ್ಲ. ಯಾಕಂದರೆ ಮಣಿಕಂಠ ರಾಠೋಡವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವರು ಏನಾದರೂ ಕೈವಾಡ ಅವ್ರದ್ದೇ ಆದ ಅಂತೇಳಿ ನಮ್ಗೆ ಇದು ಕಾಣಿಸ್ತದೆ. ಯಾಕಂದ್ರೆ ನಮ್ಮ ಜನರು ನೆಮ್ಮದಿಯಿಂದ ಇರಬಾರ್ದು. ಕೋಲಿ ಸಮಾಜನ ಒಡಕು ಮಾಡಿ ಒಬ್ರಿಗೊಬ್ರಿಗೆ ಜಗಳ ಹಚ್ತಕ್ಕಂಥ ಕುಂತತ್ರ ಬುದ್ಧಿ ಇವತ್ತು ಮಣಿಕಂಠ ರಾಠೋರ ಮಣಿಕಂಠ ರಾಠೋಡವ್ರು ಮಾಡ್ತಾರೆ ಅಂತೇಳಿ ಈ ಸಂದರ್ಭ ನಾವು ಘಂಟಾಘೋಷವಾಗಿ ಹೇಳಬೇಕು. ಯಾಕಂದ್ರೆ ಇದು ಸರಿಯಲ್ಲ. ಒಬ್ಬ ನಾಯಕರಾಗಿರ್ತಕ್ಕಂಥ.
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad Circle, Kalaburagi. Mobile number nine zero three six two eight seven two seven zero ಮತ್ತು double nine eight zero two three four three seven zero.